ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತೆ DCM ಕಿತ್ತಾಟ ಆರಂಭ ಆಗಿರುವಂಥದ್ದು, ತಾವು ಕೂಡ ಆಕಾಂಕ್ಷೆ ಅಂತ ಹೇಳಾಗ್ತದೆ
ಕಿತ್ತಾಟ ಇಲ್ಲ ಇಲ್ಲ, ಎಲ್ಲಿ ಕೇಳಿಯಲ್ಲ ಇಲ್ಲ, ನಾವೆಲ್ಲಿ ಕೇಳಿಯಲ್ಲ, ಹಾಗಾದ್ರೆ ಯಾರು ಕೇಳಿಯಲ್ಲ.
ಸರ್. ಮತ್ತೆ 3 ಜನರಿಗೆ DCM ಕೊಡ್ಬೇಕಂತ ಹೇಳಿದ್ದಾರೆ
ನಾವೆಲ್ಲಿ ಯಾರು ಕೇಳ್ಯಾರ? ಯಾರು ಕೇಳಿದ್ದು ಯಾರು ಪ್ರಶ್ನೆ ಇಲ್ಲ.
ಸರ್, ಮತ್ತೆ ನಿನ್ನೆ ನೀವು ಸಪ್ರೇಟ್ ಮೀಟಿಂಗ್ ಮಾಡಿ ಸರ್.
ಸಭೆ ಆಗಿದೆ, ಸಭೆದಾಗ ಎಲ್ಲಿ ಏನು ಹೇಳೇವು ನಾವು? DCM ಕೊಡ್ತಿಲ್ಲ ಹೇಳಿದ್ದೀವಿ.
ಸರ್, ಅಲ್ಲಿ ಏನು ಡಿಸ್ಕಸ್ ಆಯ್ತು ಸರ್?
ಹಾಂ, ಏನು ಡಿಸ್ಕಸ್ ಇಲ್ಲ, ಆರಾಮಿದ್ದೀವಿ ಅಷ್ಟೇ.
ಅಲ್ಲಿ ಡಿಸ್ಕಸ್ ಏನು ಮಾಡಿರಿ?
ಅಲ್ಲಿ ಏನಾಗಿದೆ ಡಿಸ್ಕಷನ್?
ಸರ್. ಈ ಒಂದು ವರ್ಷದಲ್ಲಿ ಮತ್ತೆ ಸರ್ಕಾರ ಪತನ ಆಗುತ್ತೆ ಅಂತ ಹೇಳಿ ಎಚ್ ಡಿ ದೇವೇಗೌಡರು ಹೇಳಿರುವಂಥದ್ದು
ಅದೇ ಸ್ಟಾರ್ಟಿಂಗಿಂದ ಹೇಳ್ತಾರೆ, 5 ವರ್ಷ ಹೇಳ್ತಾರಂತ ನಾವು ಹೇಳಿದ್ದೀವಿ. 5 ವರ್ಷ ಹಿಂಗೆ ಇರೋದು ಅದು. ತೂಗು ಕತ್ತಿದ್ದಂಗೆ ಅದು ಸರ್ಕಾರ ಅಂದರೆ ಅದು ನಡೀತಾನೆ ಇರ್ತೈತೆ. ಸರ್ಕಾರ ನಮಗೆಲ್ಲ 5 ವರ್ಷಕ್ಕೆ ಅದೇ ಅವಧಿ ಕೊಟ್ಟಿದ್ದಾರೆ. ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್. ರಾಜ್ಯ ಕಾಂಗ್ರೆಸ್ ಸರ್ಕಾರ ಎಲ್ಲೋ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾ ಇದೆ ಅನ್ನೋ ಆರೋಪ ಕೇಳಿ ಬರುವಂಥದ್ದು
ಅದಕ್ಕೆ ಒಂದು ಎಲ್ಲೋ ಕೇಸ್ ಹಾಕ್ರಿ ಹಿಂದೂಗಳು ಆಯ್ತು, ಅದು ಒಬ್ರು ಯಾರಿಗಾರ ಒಂದು ಯಾವುದೋ ಕೇಸ್ ಹಾಕಿದ್ರೆ ಎಂಟೈರ್ ಹಿಂದೂ ಅಂತ ಆಗ್ಲಿಕ್ಕಾಗೋಲ್ಲ. ಅದು ಕೇಸೇ, ಅದು ಹಿಂದೂ ಅಂತ ಹೇಳಲಿಕ್ಕಾಗೋಲ್ಲ. ಸೊ ನ್ಯಾಯಾಲಯ ತೀರ್ಪು ಕೊಡ್ತೈತೆ ಅಂತಿಮವಾಗಿ, ನ್ಯಾಯಾಲಯ ಕೊಡಲಿ. ಈಗ ನಾವು ಕಾಂಗ್ರೆಸ್ ಅವ್ರು ಕೊಡ್ಲಿಕ್ಕಾಗಲ್ಲ, BJP ಅವ್ರು ಕೊಡ್ಲಿಕ್ಕಾಗೋಲ್ಲ. ನ್ಯಾಯಾಲಯದಲ್ಲಿ ಇದೆ, ಕೋರ್ಟ್ ಡಿಸಿಷನ್ ಕೊಡ್ತೈತಿ ಏನೋ, ಅದನ್ನೆಲ್ಲರೂ ಒಪ್ಕೋಬೇಕು, ನಾವು ಒಪ್ಕೋಬೇಕು, ಎಲ್ಲರೂ ಒಪ್ಕೋಬೇಕು.
ಸರ್. ಈಗ ಸರ್, ರಾಮ ಮಂದಿರಕ್ಕೆ ಏನಾದರೂ ಉದ್ಘಾಟನೆಗೆ ಆಹ್ವಾನ ಏನಾದರೂ ಬಂದಿದೆ ಸರ್ ತಮಗೆ CM?
ಅದನ್ನು ನೀವು BJP ಅವ್ರಿಗೆ ಕೇಳ್ಬೇಕ್ರಿ, ಅವ್ರು ಏನು ಕೊಟ್ಟಾರನ್ನು ಕೇಳ್ರಿ. ಕೇಳ್ರೆ ಹೋಗ್ತೀವಿ, ಕೊಟ್ಟಿದ್ರೆ ಹೋಗ್ತೀವಿ.
ಸರ್, ನಮ್ಗೆ ಏನಾದರೂ ರಾಮ ಇದ್ರೆ ನಮ್ಗೆ ಸಿದ್ದರಾಮಯ್ಯ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಹೇಳ್ತಾರೆ
ಅವ್ರವ್ರು ಹೇಳ್ತಾರೆ, ಅವ್ರವ್ರ ಲೀಡ್ರನ್ನ ಭಕ್ತಿಪೂರ್ವಕವಾಗಿ ನೋಡ್ತಾರೆ, ಗೌರವದಿಂದ ಕಾಣ್ತಾರೆ. ಅದಕ್ಕೆ ಕೆಲವರು ಅವ್ರವ್ರ ಲೀಡ್ರನ್ನ ದೇವ್ರ ರೂಪದಲ್ಲಿ ನೋಡ್ತಾರೆ. ಸೊ ನೋಡಿದ್ರೆ ತಪ್ಪೇನಿಲ್ಲ. ದೇವ್ರು ದೇವ್ರು ಬೇರೆನೇ, ಆದರೆ ಮನುಷ್ಯ ಒಬ್ಬ ಲೀಡ್ರ್ ಆಗೋದು ಬೇರೆ ಆಗಿರುತ್ತೆ.
ಸರ್. ನೀವು ಏನೋ ಸ್ಟ್ಯಾಂಡ್ ಭದ್ರ ಇರ್ತೀರ ಸರ್ ಕಾಂಗ್ರೆಸ್ ಪಕ್ಷದಲ್ಲಿ ರಾಮ ಸಿದ್ದರಾಮಯ್ಯನೇ ರಾಮ,
ಅದೆಲ್ಲ ಅವ್ರವ್ರು ಅದೇ ಹೇಳಿದಿಲ್ಲ, ಅವ್ರವ್ರು ಒಪ್ಕೋತಾರೆ, ಅವ್ರವ್ರ ಲೀಡ್ರ್ ಒಪ್ಕೋತಾರೆ. ಈ ಕೆಲವರು ಸಿದ್ದರಾಮಯ್ಯ ಅವ್ರನ್ನ ಆ ಮಟ್ಟದಲ್ಲಿ ನೋಡ್ತಾರೆ, ಇನ್ನು ಕೆಲವ್ರನ್ನ ಬೇರೆ ಯಡಿಯೂರಪ್ಪ ನೋಡ್ತಾರೆ, ದೇವೇಗೌಡರು ನೋಡ್ತಾರೆ. ಎಲ್ಲ ಪಕ್ಷದ ಲೀಡ್ರನ್ನ ಮೋದಿ ಅವ್ರನ್ನ ನೋಡ್ತಾರೆ, ಲಾಲ್ ಕೃಷ್ಣ ಅಡ್ವಾಣಿ, ಶರದ್ ಪವಾರ್ ಇದ್ದಾರೆ. ಆಯಾ ಪಕ್ಷದ ಕಾರ್ಯಕರ್ತವ್ರು ದೇವ್ರು ಅಂತ ನೋಡ್ತಾರೆ. ಸೊ ಅದ್ರಲ್ಲಿ ಏನು ತಪ್ಪೇನಿಲ್ಲ.
ನೀವೇನು ಸಿದ್ದರಾಮಯ್ಯನ ದೇವ್ರಂತ ನೋಡಲ್ಲ ಸರ್?
ಕಾರ್ಯಕರ್ತರು ನೋಡ್ತಾರೆ, ನಾವು ನೋಡ್ತೀವಿ.
Okay sir.
ಅವ್ರು ಯಾರು ಫಾಲೋವರ್ಸ್ ಇದ್ದಾರೆ ಅವ್ರು ನೋಡೇ ನೋಡ್ತಾರೆ.
Okay.